ಮನುಷ್ಯರು ಮಾತ್ರವಲ್ಲ, ಎಲೆಗಳು ಕೂಡ ಮಾತನಾಡುತ್ತವೆ ಅಂದ್ರೆ ನೀವು ನಂಬ್ತೀರಾ? ಎಸ್, ನಂಬಲೇಬೇಕು. ಯಾಕಂದ್ರೆ ಜಪಾನ್ ವಿಜ್ಞಾನಿಗಳ ತಂಡವೊಂದು ಎಲೆಗಳು ಮಾತನಾಡುವ ದೃಶ್ಯವನ್ನ ಸೆರೆ ಹಿಡಿದಿದೆ. ಇದೀಗ ಆ ದೃಶ್ಯ ಎಲ್ಲೆಡೆ ವೈರಲ್ ಆಗ್ತಿದೆ.
ಜಪಾನ್ ವಿಜ್ಞಾನಿಗಳ ತಂಡವೊಂದು ಮೊಟ್ಟ ಮೊದಲ ಬಾರಿಗೆ ಎಲೆಗಳು ಮಾತನಾಡುವ ದೃಶ್ಯವನ್ನ ಸೆರೆ ಹಿಡಿದಿದೆ. ಅಪಾಯ ಅಥವಾ ಹವಾಮಾನ ಬದಲಾವಣೆ ಸಮಯದಲ್ಲಿ ಸಸ್ಯಗಳು ನಮ್ಮಂತೆ ಪರಸ್ಪರ ಮಾತನಾಡುತ್ತವೆ ಎಂಬ ಅಚ್ಚರಿಯ ಸಂಗತಿಯನ್ನ ವಿಜ್ಞಾನಿಗಳು ಪತ್ತೆ ಹಚ್ಚಿದ್ದಾರೆ. ಈ ಮೂಲಕ ಸಸ್ಯ ಜಗತ್ತಿನ ಹೊಸ ಆವಿಷ್ಕಾರಕ್ಕೆ ಸಾಕ್ಷಿಯಾಗಿದ್ದಾರೆ. ಜಪಾನಿನ ಸೈತಾಮಾ ವಿವಿಯ ಜೀವವಿಜ್ಞಾನಿ ಮಸಾತುಗು ಗೊಯೋಟಾ, ಸಂಶೋಧಕ ಟುಕುಯಾ ಉಯಮುರಾ ಮತ್ತು ಅವರ ಪಿಎಚ್ಡಿ ಸ್ಟೂಡೆಂಟ್ ಯೂರಿ ಅರಾತನಿ ಈ ಸಂಶೋಧನೆಯನ್ನು ನಡೆಸಿದ್ದಾರೆ. ಇವರ ಪ್ರಕಾರ ಸಸ್ಯಗಳು ಸಹ ಅಪಾಯ ಅಥವಾ ಹವಾಮಾನ ಬದಲಾವಣೆಯ ಸಮಯದಲ್ಲಿ ಪರಸ್ಪರ ಸಂವಹನ ನಡೆಸುತ್ತವೆಯಂತೆ. ಗಾಳಿಯ ಮೂಲಕ ಪಕ್ಕದಲ್ಲಿರುವ ಸಸ್ಯಕ್ಕೆ ಎಚ್ಚರಿಕೆ ಸಂದೇಶ ನೀಡುತ್ತವೆ. ದಾಳಿಗೊಳಗಾದ ಸಸ್ಯಗಳು ಆವಿಯಾಗಬಲ್ಲ ಸಾವಯವ ಸಂಯುಕ್ತ ಹೊರಸೂಸುತ್ತವೆ. ಈ ಎಚ್ಚರಿಕೆಯನ್ನ ಮತ್ತೊಂದು ಸಸ್ಯ ಗ್ರಹಿಸುವ ಮೂಲಕ ಸಂವಹನ ನಡೆಸುತ್ತವೆಯಂತೆ. ಅಪಾಯ ಅಥವಾ ಹವಾಮಾನ ಬದಲಾವಣೆಯ ಸಮಯದಲ್ಲಿ ಸಸ್ಯಗಳು ಸಹ ಪರಸ್ಪರ ಮಾತನಾಡುತ್ತವೆ ಎಂಬ ಅಚ್ಚರಿಯ ಸಂಗತಿಯನ್ನ ಜಪಾನಿನ ವಿಜ್ಞಾನಿಗಳು ಪತ್ತೆ ಹಚ್ಚಿದ್ದಾರೆ. ಅಲ್ಲದೆ ಸಸ್ಯಗಳ ಈ ಸಂವಹನವನ್ನ ನೈಜ ಸಮಯದಲ್ಲಿ ಚಿತ್ರೀಕರಿಸಿದ್ದಾರೆ. ಇದಕ್ಕಾಗಿ ಸಂಶೋಧಕರ ತಂಡ ಟೊಮೆಟೊ ಸಸ್ಯದ ಎಲೆಗಳನ್ನು ಬಳಸಿದ್ದಾರೆ. ಒಂದು ಎಲೆ ಮೇಲೆ ಕಂಬಳಿ ಹುಳವನ್ನು ಬಿಟ್ಟಾಗ ಅದು ಕ್ಯಾಲ್ಸಿಯಂ ಕಣಗಳನ್ನು ಬಿಡುಗಡೆ ಮಾಡಿದಲ್ಲದೆ ತನ್ನ ಬಣ್ಣವನ್ನು ಮತ್ತಷ್ಟು ಗಾಢವಾಗಿಸಿಕೊಂಡಿದೆ. ಉಳಿದ ಎಲೆಗಳು ಈ ಅಲರ್ಟ್ ಮೆಸೇಜ್ ಸ್ವೀಕರಿಸುವುದನ್ನ ವಿಡಿಯೋದಲ್ಲಿ ಸೆರೆ ಹಿಡಿಯಲಾಗಿದೆ. ಈ ಸಂಶೋಧನೆ ವರದಿ ಜಪಾನಿನ ನೇಚರ್ ಕಮ್ಯುನಿಕೇಷನ್ ಜರ್ನಲ್ನಲ್ಲಿ ಪಬ್ಲಿಷ್ ಮಾಡಲಾಗಿದೆ. ವಿಚಿತ್ರ ಅನಿಸಿದ್ರೂ ಇದು ಸತ್ಯ ಅಂತ ಹೇಳಲಾಗ್ತಿದೆ. Bureau report, Zee Kannada news.